I, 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 I begin to. I, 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 I begin to.
Hello, hi, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಏನು ಸ್ಪೆಷಲ್ಲು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೇಳ್ತೀನಿ. ಅದನ್ನು ಕೇಳೋದಕ್ಕೂ ಮೊದಲು, ತಿಳ್ಕೊಳ್ಳೋದಕ್ಕೂ ಮೊದಲು ನಿಮ್ಮಲ್ಲೆಲ್ಲ ಒಂದು ನನ್ನ ಹಂಬಲ್ ರಿಕ್ವೆಸ್ಟ್, ಆದಷ್ಟು ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ, ಇವತ್ತಿನ ಅಂದರೆ ಶನಿವಾರದ ಮಾರ್ನಿಂಗಿಂದಲೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. Okay fam, ಇವಾಗ ಬಂದು just morning nine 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 thirty ಆಗಿದೆ ಅಷ್ಟೇ. ನಾನು ಕೆಲಸ ಸದ್ಯಕ್ಕೆ ಕಂಪ್ಲೀಟಾಗಿ ಏನೂ ಮುಗಿಸಿಲ್ಲ, ಇನ್ನೂ ಬ್ಯಾಲೆನ್ಸ್ ಇದೆ, ಮಾಡ್ಕೋಬೇಕು. ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತೀನಿ. ಇವಾಗ ರೆಡಿ ಆಗಿದ್ದೀನಿ, ಹಸ್ಬೆಂಡ್ ಕೂಡ ರೆಡಿ ಆಗ್ತಾ ಇದ್ದಾರೆ. ಹೊರಗಡೆ ಹೋಗಬೇಕು. ಎಲ್ಲಿಗಪ್ಪ ಅಂತಂದರೆ ಇವತ್ತು ನನ್ನ ಚಿಕ್ಕ ಮಗನ ಆ್ಯನಿವಲ್ ಡೇ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಚಿಕ್ಕ ಮಗನ್ನ ಇವಾಗ ಸೇರಿಸಿರುವಂಥ ಸ್ಕೂಲಲ್ಲಿ ಫಸ್ಟ್ ಟೈಮು ನಾವು ಆ್ಯನಿವಲ್ ಡೇ ಫಂಕ್ಷನ್ನ ಅಟೆಂಡ್ ಮಾಡ್ತಾ ಇರೋದು. ಅವನನ್ನು ಫಸ್ಟು ನಾವು ಇಲ್ಲಿ ಬೇರೆ ಸ್ಕೂಲಿಗೆ ಹಾಕಿದ್ವಿ. ಅಲ್ಲಿಂದ ಇವಾಗ ನಾವು ಬೇರೆ ಕಡೆ ಸ್ಕೂಲಿಗೆ ಅವನನ್ನು ಚೇಂಜ್ ಮಾಡಿದ್ಮೇಲೆ ಇದೇ first annual day. Last year ಸ್ಕೂಲ್ದು anniversary celebration ಇದೆ ಅಂತ ಹೇಳಿ ಯಾವುದೋ ಬೇರೆ ಫಂಕ್ಷನ್ ಹಾಲಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದು. ಅಲ್ಲಿಗೆ ಪೇರೆಂಟ್ಸ್ಗಳನ್ನ ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ, ಸ್ಟೂಡೆಂಟ್ಸ್ಗಳು ಮತ್ತು ಟೀಚರ್ಸ್ಗಳು ಮಾತ್ರ ಹೋಗಿ ಫಂಕ್ಷನ್ ಅಟೆಂಡ್ ಮಾಡಿದರು. ಹಾಗಾಗಿ ಲಾಸ್ಟ್ ಇಯರು ಅವನನ್ನು ಲಾಸ್ಟ್ ಇಯರ್ ಅಷ್ಟೇ ಹಾಕಿದ್ದು ಫೋರ್ತ್ ಸ್ಟ್ಯಾಂಡರ್ಡಿಗೆ. ಈಗ ಬಂದು ಫಿಫ್ತ್ ಸ್ಟ್ಯಾಂಡರ್ಡ್ ಅವನು. ಹಾಗಾಗಿ last year annual day celebration ಏನು ಮಾಡಿರಲಿಲ್ಲ, ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ. ಈ ಸಾರಿ ಆ್ಯನಿವಲ್ ಡೇ ಫಸ್ಟ್ ಟೈಮ್ ನನ್ನ ಮಗನ ಸ್ಕೂಲ್ ಚೇಂಜ್ ಮಾಡಿದ್ಮೇಲೆ ಫಸ್ಟ್ ಟೈಮು ಈ ಸ್ಕೂಲಿಗೆ ಆ್ಯನ್ಯುವಲ್ ಡೇ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಹೋಗ್ತಾ ಇರೋದು. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಏನು ಅಂತಂದರೆ, ಎಲ್ಲ ಸ್ಕೂಲ್ಗಳಲ್ಲೂ ಇಲ್ಲಿ ಸ್ಪೆಷಾಲಿಟಿ, ಸ್ಕೂಲಿನ ಸ್ಪೆಷಾಲಿಟಿ ಏನು ಅಂತಂದರೆ, ಆಲ್ಮೋಸ್ಟು ನಾನು ನೋಡಿರೋ ಸ್ಕೂಲ್ಗಳಲ್ಲಿ, ನನ್ನ ಮಗನ್ನ ಹಾಕಿರುವಂಥ ಮೊದಲು ಹಾಕಿದಂಥ ಸ್ಕೂಲಲ್ಲಾಗಿರ್ಬೋದು, ಎಲ್ಲ ಸ್ಕೂಲ್ಗಳಲ್ಲೂ almost night annual day function celebrate ಮಾಡ್ತಾರೆ. ಬಟ್ ಈ ಸ್ಕೂಲಲ್ಲಿ ಮಾರ್ನಿಂಗ್ ಮಾರ್ನಿಂಗೇನೆ ಸ್ಟಾರ್ಟ್ ಮಾಡ್ಕೊಂಡವ್ರೆ. ನನ್ನ ಮಗ ಏಯ್ಟ್ ಓ ಕ್ಲಾಕ್ ಒಳಗಡೆನೇ ಸ್ಕೂಲಲ್ಲಿ ಅಟೆಂಡ್ ಇರಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಅವನನ್ನು ಆಲ್ರೆಡಿ ಅವರಪ್ಪ ಹೋಗ್ಬಿಟ್ಟು ಬಂದರು. ಇವಾಗ ನಾವು ಕೂಡ ಹೊರಡಬೇಕು. ರೆಡಿ ಆಗಿದ್ದೀನಿ ಹೇಳಿದ್ನಲ್ಲ, ಈಗ ಜಸ್ಟ್ ತಿಂಡಿ ತಿಂದ್ಬಿಟ್ಟು ಹೋಗ್ಬೇಕಷ್ಟೇ. ತಿಂಡಿಗೆ ಬಂದು ದೋಸೆ ಹಾಗೆ ತರಕಾರಿ ಗೊಜ್ಜನ್ನ ಮಾಡಿದ್ದೀನಿ. ಇವಾಗ ಫಟಾಫಟ್ ಅಂತ ತಿಂಡಿ ತಿಂದ್ಬಿಟ್ಟು ಸ್ಕೂಲಿಗೆ ಹೊರಡ್ತೀನಿ. ಅಲ್ಲಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಮಿಸ್ ಮಾಡದೆ ನೋಡಿ, ಓಕೆನಾ? ಮತ್ತೊಂದು ಸಾರಿ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್, ಪ್ಲೀಸ್ ಆದಷ್ಟು ವೀಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಅಂತ ತಿಳಿಸೋದನ್ನು ಮರಿಬೇಡಿ. ಓಕೆ ಫ್ಯಾಮ್, ಫೈನಲಿ ಇವಾಗ ನಾವು ಬಂದ್ವಿ ನಮ್ಮ ಮಗನ ಸ್ಕೂಲಿಗೆ. ಇದು ಬಂದು ಮೈಸೂರಿನ ವಿಜಯನಗರದಲ್ಲಿ ಇರುವಂತಹ ಸದ್ವಿದ್ಯಾ ಸ್ಕೂಲ್ ಆಗಿರುತ್ತೆ. ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಚಂದ ರೆಡಿ ಮಾಡಿ ಡೆಕೋರೇಟ್ ಎಲ್ಲ ಮಾಡಿದರು, ಫೋಟೋಶೂಟ್ ಎಲ್ಲ ಮಾಡೋದಕ್ಕೆ. ಹಾಗೆ ನೋಡ್ತಾ ಇರ್ಬೋದು, ಸ್ಕೂಲಿನ ಒಂದು ಪ್ರಮುಖ ಜಾಗದಲ್ಲೇ, ಮುಖ್ಯ ದ್ವಾರದಲ್ಲೇ ಸರಸ್ವತಿ ಒಂದು ಗರ್ಭಗುಡಿನ ಕೂಡ ಸ್ಥಾಪನೆ ಮಾಡಿದ್ದಾರೆ ಈ ಸ್ಕೂಲಲ್ಲಿ. ಈ ಸ್ಕೂಲಲ್ಲಿ ಅದೇನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ತಾಯಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಎದ್ದು ಬರೋ ಥರ ಕಾಣಿಸ್ತಾ ಇತ್ತು. ಅದಾದಮೇಲೆ ನೋಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಹಾಗೆ ನನ್ನ ಮಗ ಕೂಡ ಇಲ್ಲಿ ರೆಡಿಯಾಗಿ ನಿಂತಿದ್ದಾನೆ. ಇವನು ಬಂದು ಚಿಗುರಿದ ಕನಸಿನ ಶಿವರಾಜ್ ಕುಮಾರ್ ಸಾಂಗು ಬಂಗಾರ ತೆನೆ ತೆನೆ ಎಲ್ಲ ಬಂಗಾರಿ ಮನೆ ಮನೆಗೆ ಸಾಂಗಿಗೆ ಪರ್ಫಾರ್ಮ್ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಆಗಿರುವಂಥದ್ದು. ಪ್ರೋಗ್ರಾಮ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ. ಇನ್ನೇನು ವಿ ಐ ಪಿ ಸ್ಪೀಚ್ ಇರುತ್ತಲ್ವ, ಅದನ್ನು ಮಾಡ್ತಾ ಇರೋದಂದರೆ ಅದಾದಮೇಲೆ ದೀಪಾರಾಧನೆ ಮುಗಿಸಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು ಅಷ್ಟೇ. ದೀಪಾರಾಧನೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಆಯಿತು. ಹಾಗೆ ನಾವು ಬರಬೇಕಾದ್ರೆ ಅದೇನೇ ಭಯ ಪಟ್ಕೊಂಡು ಬಂದ್ವಿ. ಇವತ್ತು ಎಷ್ಟು ಮೋಡ ಅಂತಂದರೆ ಗಾಡಿನಲ್ಲಿ ಬರೋದಕ್ಕೂ ಆಗ್ತಿರ್ಲಿಲ್ಲ, ಅಷ್ಟೊಂದು ಕೋಲ್ಡ್ ಆ್ಯಂಡ್ ಚಿಲ್ಲಾಗಿತ್ತು. ವೆದರ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದರೆ ಹೊರಗಡೆ ಪ್ರೋಗ್ರಾಮ್ಗಳು ನಡಿಬೇಕಾದ್ರೆ ಈ ಥರ ವೆದರ್ ಸ್ವಲ್ಪನೂ ಚೆನ್ನಾಗಿರಲ್ಲ ಅಲ್ವಾ? ಹಂಗಾಗಿ ಮೋಡ ಗಾಳಿ ತುಂಬ ಅಂದರೆ ತುಂಬಾ ಕೋಲ್ಡ್ ಅನ್ನಿಸ್ತಾ ಇತ್ತು. ಮಳೆ ಬಂದ್ಬಿಡುತ್ತೇನೋ ಅಂತಲೇ ಅಂದ್ಕೊಂಡ್ವಿ. ಹಾಗೆ ಮಳೆ ಬರದೇ ಇದ್ದರೆ ಸಾಕಪ್ಪ ಅಂತಲೂ ಕೂಡ ಅಂದ್ಕೊಂಡ್ವಿ. ಯಾಕೆ ಅಂತಂದರೆ ಮಳೆ ಬಂದರೆ ಹೊರಗಡೆ ಆವರಣದಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇರೋದ್ರಿಂದ ಪ್ರೋಗ್ರಾಮ್ ಪೂರ್ತಿ ಬಂದೇ ಮಾಡಬೇಕಾಗುತ್ತೆ. ಹಾಗಾಗಿ ಸದ್ಯ ಏನಪ್ಪ ಅಂತಂದರೆ ಮಳೆ ಬರಲಿಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ಇವಾಗ ನೋಡ್ತಾ ಇರ್ಬೋದು ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಮೊದಲಿಗೆ ಒಂದು welcome dance ಅಂದರೆ ಭರತನಾಟ್ಯಮಿಂದ ಸ್ಟಾರ್ಟ್ ಮಾಡಿದ್ರು. ಕಾನ್ಸೆಪ್ಟ್ ವರ್ಕ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದಾದ್ಮೇಲೆ ಒಂದು ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳನ್ನ ಕೊಡ್ತಾಯಿದ್ರು. ಮೊದಲನೇದಾಗಿ welcome dance ಅಂತ ಹೇಳಿ ಭರತನಾಟ್ಯಂನ ಮಾಡಿಸಿದ್ರು. ಅದಾದಮೇಲೆ ಸೆಕೆಂಡ್ ಬಂದಿದ್ದೆ ಸೀತಾರಾಮ ಏನು ರಾವಣನ ಅಂತ್ಯಗಾಣಿಸೋದು, ಅದೂ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೀತೆನ ಅಪಹರಣ ಮಾಡೋದಾಗಿರ್ಬೋದು, ಆ ರಾವಣನ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಮಕ್ಕಳಲ್ಲಿ ಸ್ವಲ್ಪ ಎನರ್ಜಿ ಕಡಿಮೆ ಅಂತ ಅನ್ನಿಸ್ತು, ಯಾಕೆ ಅಂತ ಗೊತ್ತಿಲ್ಲ. ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿ ಮಾಡಿದರು, ಡ್ಯಾನ್ಸು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಹಾಡ್ಸ್ ಹಾಡನ್ನು ಕೂಡ ತುಂಬ ಚೆನ್ನಾಗಿರುವಂಥ ಹಾಡುಗಳನ್ನ ಸೆಲೆಕ್ಟ್ ಮಾಡಿದರು. ಬಟ್ ಎಲ್ಲೋ ಒಂದು ಕಡೆ ಮಕ್ಕಳು ಎನರ್ಜಿ ತುಂಬ ಅಂದರೆ ತುಂಬಾ ಲೋ ಅನ್ನಿಸ್ತಾ ಇತ್ತು, ಎನರ್ಜೆಟಿಕ್ ಆಗಿರಲಿಲ್ಲ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಮುಂದೆಗಡೆ ನಿಲ್ಲಿಸಿ, ಉದ್ದ ಇರೋ ಮಕ್ಳುಗಳನ್ನ ಹಿಂದೆಗಡೆ ನಿಲ್ಲಿಸ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲರನ್ನೂ ಕೂಡ ಮಿಕ್ಸ್ ಮ್ಯಾಚ್ ಮಾಡಾಕ್ಬಿಟ್ಟಿದ್ರು. ಅಲ್ಲಿ ಅವ್ರವ್ರ ಪೇರೆಂಟ್ಸ್ಗಳು ಅವ್ರವ್ರ ಮಕ್ಳುಗಳನ್ನ ಹುಡ್ಕೋದ್ರಲ್ಲೇ ಸಾಕು ಸಾಕಾಗೋಗಿರ್ತಾರೆ. ಅಷ್ಟು ಜಾಸ್ತಿ ಜಾಸ್ತಿ ಮಕ್ಳುಗಳನ್ನ ಕೂಡ ಹಾಕೋಬಿಟ್ಟಿದ್ರು. ತುಂಬ ಅಂದರೆ ತುಂಬ ಏನಪ್ಪ ಅಂತಂದರೆ ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಪ್ರೋಗ್ರಾಮ್ ಪೂರ್ತಿಯಾಗಿ ಕಂಪ್ಲೀಟಾಗಿ ಮುಗ್ದೋಯ್ತು ಅಂತ ಹೇಳ್ಬೋದು. ಹಾಗಾಗಿ ಇನ್ನೂ ಒಂದು ನಾಲ್ಕೈದು ಪರ್ಫಾರ್ಮೆನ್ಸ್ ಕೊಟ್ಟಿದ್ರೂ ಪರವಾಗಿರಲಿಲ್ಲ. ಸ್ವಲ್ಪ ಕಡಿಮೆ ಕಡಿಮೆ ಮಕ್ಕಳನ್ನ ಹಾಕಬೇಕಾಗಿತ್ತು, ಮತ್ತು ಸ್ವಲ್ಪ ಮಕ್ಳುಗಳಿಗೆ ಇನ್ನೂ ಎನರ್ಜೆಟಿಕ್ಕಾಗಿ ಡ್ಯಾನ್ಸ್ ಮಾಡೋದಕ್ಕೆ ಹೇಳ್ಕೊಡ್ಬೋದಾಗಿತ್ತು ಅನ್ನೋದು ನನ್ನ ಒಂದು ಒಪಿನಿಯನ್ ಆಗಿತ್ತು. ಅದಾದಮೇಲೆ ಮಕ್ಳುಗಳು ಸ್ಟೇಜ್ ಮೇಲೆ ರೆಡಿ ಮಾಡ್ತಾ ಡ್ಯಾನ್ಸ್ ಮಾಡ್ತಿದ್ವೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಸ್ಟೇಜ್ ಮೇಲೆ ಸಾಂಗ್ ಆಗಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡೋ ಮಕ್ಳುಗಳು ಕಡಿಮೆ ಪರ್ಫಾರ್ಮೆನ್ಸ್ನ ಕೊಟ್ಟರೆ, ಇಲ್ಲಿ ಆ ಕಡೆ ಈ ಕಡೆ ನಿಂತಿರುವಂಥ ಮಕ್ಳುಗಳೇ ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ರು. ಅದನ್ನ ನೋಡೋಕ್ಕೇ ಒಂಥರ ಖುಷಿ ಆಯ್ತಾಯಿತ್ತು. ಇನ್ನು ಈ ಚಿಕ್ಕ ಚಿಕ್ಕ L K G, U K G, pre K G ಮಕ್ಳುಗಳನ್ನಂತೂ ಕೇಳೋದೇ ಬೇಡ. ಏನು ಸ್ಟೆಪ್ ಹಾಕ್ತಿದ್ವು ಏನು ಅನ್ನೋದೇ ಗೊತ್ತಾಗ್ತಿರಲಿಲ್ಲ. ಆದರೆ ಅವನ್ನ ನೋಡೋದೇ ಒಂದು ಖುಷಿ ಅಲ್ವಾ. ಅವ್ರಿಗೆ ಕೊಟ್ಟಿರುವಂಥ ಒಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಅವರು ಕುಣಿಯೋ ಅವ್ರಿಗೆ ಹಾಕಿರ್ತಾರಲ್ಲ ಜಿಗಿ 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 ಅಂತ ಒಂದೊಂದು ಸಾಂಗ್ಸ್ಗಳು, ಆ ಸಾಂಗ್ಸ್ ಆಗಿರ್ಬೋದು, ಅದನ್ನು ಕೇಳೋದಕ್ಕೇ ಒಂಥರ ನೋಡೋದಕ್ಕೇ ಒಂಥರ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಬಂದರೆ ನೋಡಿ ಮಕ್ಳುಗಳು, ಇದು ಬಂದು ಚಾಮುಂಡೇಶ್ವರಿ ಅಂದರೆ ನವದುರ್ಗೆಯರ ಅವತಾರ, ಮಹಿಷಾಸುರನ ಮರ್ದನದ ಮರ್ದನ ಮಾಡೋದಕ್ಕೆ ಅಂತ ಹೇಳಿ ಕಾನ್ಸೆಪ್ಟ್ ಕಾನ್ಸೆಪ್ಟ ರೆಡಿ ಮಾಡಿರ್ತಾರೆ ಅಂತ ಅನ್ಕೋತೀನಿ. ನೋಡೋಣ, ಮುಂದೆ ಪರ್ಫಾರ್ಮೆನ್ಸ್ ಬಂದರೆ ತೋರಿಸ್ತೀನಿ. ಆಗಲೇ ಹೇಳ್ದಂಗೆ ಡ್ಯಾನ್ಸ್ ಎಲ್ಲ ಸಾಂಗು ಕೂಡ ಅಷ್ಟೇ, ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಏನೋ ಒಂಥರ ಕಾನ್ಸೆಪ್ಟನ್ನ ಇಟ್ಕೊಂಡೇ ಮಾಡಿದರು. ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ಮಕ್ಳುಗಳಿಗೆ ಡ್ರೆಸ್ ಕೂಡ ಅಷ್ಟೇ, ಆ ಸಾಂಗಿಗೆ ಬೇಕಾಗಿರುವಂಥ ಡ್ರೆಸ್ಗಳನ್ನು ಕೂಡ ತಂದಿದ್ದರು. ಆದರೆ ಮಕ್ಳುಗಳ ಪರ್ಫಾರ್ಮೆನ್ಸೇ ಸ್ವಲ್ಪ ಡಲ್ ಇತ್ತು ಅಂತ ಹೇಳ್ಬೋದು. ತುಂಬ ಎನರ್ಜಿಯಾಗಿ ಇಲ್ಲಿ ನೋಡಪ್ಪ ಅಂತ ಹೇಳ್ಬೇಡಿ, ಇದು ಬಂದು ನಾನು ಸ್ವಲ್ಪ ಫಾಸ್ಟ್ ಮೂವ್ ಮಾಡಿರೋದ್ರಿಂದ ಹಂಗೆ ಕಾಣಿಸ್ತೈತೆ ಅಷ್ಟೇ. ಇನ್ನು ಸ್ವಲ್ಪ ಎನರ್ಜಿಯಾಗಿ ಡ್ಯಾನ್ಸ್ ಮಾಡ್ಬೋದಾಗಿತ್ತು. ಅದಾದಮೇಲೆ ಆಗಲೇ ಹೇಳ್ದಂಗೆ ಮಕ್ಳುಗಳನ್ನ ಸ್ಟೆಪ್ ಬೈ ಸ್ಟೆಪ್ ನಿಲ್ಲಿಸ್ಬೇಕಾಗಿತ್ತು. ಅದಾದಮೇಲೆ ಒಂದು ಶಿವನೃತ್ಯ ಕೂಡ ಇತ್ತು, ಅದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಿಮಗೆ ಸ್ಲೋ ಮಾಡಿದಿದ್ರೆ ಸ್ವಲ್ಪ ಗೊತ್ತಾಗ್ತಿತ್ತು ಅನ್ಕೋತೀನಿ. ಮಕ್ಳುಗಳ ಫೇಸಲ್ಲಿ ಆ ಸಾಂಗಿಗೆ ಬೇಕಾಗಿರುವಂಥ ಒಂದು ರಿಯಾಕ್ಷನ್ಸ್ ಇರಲಿಲ್ಲ, ಆ್ಯಕ್ಷನ್ಸ್ ಇರಲಿಲ್ಲ. ಅದೇನೇ ಎಲ್ಲೋ ಒಂದು ಕಡೆ ಬೋರಿಂಗ್ ಅನ್ನಿಸ್ತಾ ಇತ್ತು, ಮುಗಿದ್ರೆ ಸಾಕು ಅಂತಲೇ ಅನ್ನಿಸ್ತಾ ಇತ್ತು. ಯಾಕಪ್ಪ ಅಂತಂದರೆ ಅಲ್ಲಿ ಯಾವ ಮಕ್ಕಳು ಏನು ಮಾಡ್ತಾಯಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟೊಂದು ದುಂಬಿ ಥರ ಅನ್ನಿಸ್ತಾ ಇತ್ತು. ಬಟ್ ಪರವಾಗಿಲ್ಲ, ನಾವು ಕೂತ್ಕೊಂಡು ಏನು ಮಾಡೋಕ್ಕಾಗಲ್ಲ, ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ನನ್ನ ಬೆಸ್ಟಿ ಕೂಡ ಬಂದಿದ್ಲು. ಅವಳ ಒಂದು ಚಿಕ್ಕ ಮಗುನೂ ಕೂಡ ಇದೇ ಸ್ಕೂಲಿಗೆ ಹಾಕಿರೋದ್ರಿಂದ ನನ್ನ ಬೆಸ್ಟಿ ಮತ್ತು ಅವರ ಓರ್ಗಿತ್ತಿ ಮತ್ತು ಅವರಮ್ಮ ಅಂದರೆ ನಮ್ಮ ದೊಡ್ಡಮ್ಮ ಇವರು ಕೂಡ ಬಂದಿದ್ದರು. ಹಾಗೆ ಅವರ ಚಿಕ್ಕ ಮಗುನೂ ಕೂಡ ಇದೇ ಸ್ಕೂಲಿಗೆ ಹಾಕಿರೋದು, ಹಾಗಾಗಿ ಅವರು ಕೂಡ ಬಂದಿದ್ದರು. ಅದಾದಮೇಲೆ ನಮ್ಮ ಫ್ರೆಂಡ್ ಕೂಡ ಬಂದಿದ್ಲು. ಎಲ್ಲರ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕತೆ ಆಡಿಕೊಂಡು ಅವ್ರನ್ನ ನೋಡ್ದಂಗೂ ಕೂಡ ಅನ್ನಿಸ್ತು. ಅವ್ರನ್ನ ಎಲ್ಲರನ್ನೂ ನೋಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಸಮಯ ಕಳೆದಿದ್ದು ಕೂಡ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ನೋಡಿದ್ರಲ್ಲ, ನನ್ನ ಬೆಸ್ಟಿ ಪಕ್ಕದಲ್ಲಿ ಕೂತಿರೋದು ಅವರು ಆರ್ಗಿತಿ ಜ್ಯೋತಿ ಅಂತ ಹೇಳಿ, ಹಾಗೆ ಅದ್ರ ಪಕ್ಕದಲ್ಲಿ ಕೂತಿರೋದು ನಮ್ಮ ದೊಡ್ಡಮ್ಮ ಅಂದರೆ ಬೆಸ್ಟಿಯ ಅಮ್ಮ. ಈಗ ಇದಾದಮೇಲೆ ನೆಕ್ಸ್ಟು ಬರುವಂಥ ಒಂದು ಪರ್ಫಾರ್ಮೆನ್ಸೇ ನನ್ನ ಮಗಂದಾಗಿರುತ್ತೆ. ನೋಡಿ, ಅವನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ಲೈನ್ನ ಬಿಟ್ಟು ಸ್ವಲ್ಪ ಈ ಕಡೆ ಚಿಕ್ಕೊಂಡು ಬಂದು ಕಿಸಿ ಕಿಸಿ ಅಂತ ಎಷ್ಟು ಮಟ್ಟಿಗೂ ನಗ್ತಾ ಇದ್ದಾನೆ ನೋಡಿ. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಅವನು ನನ್ನ ಮಗ ಯಾರು ಅಂತ ಆಲ್ಮೋಸ್ಟು ಕಂಡಿಡ್ದಿರ್ತೀರ, ಅಷ್ಟು ಕಾಟ್ಲೆ. ಇದೂ ಅಷ್ಟೇ ಫ್ರೆಂಡ್ಸ್, ನನ್ನ ಮಗಂದು ಅಂತೇನು ಹೇಳಿ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಬಂತು ಅಂತೇನು ಹೇಳಲ್ಲ. ಕಾಸ್ಟ್ಯೂಮ್ಸ್ ತುಂಬ ಚೆನ್ನಾಗಿತ್ತು, ಹಾಗೆಯೇ ಸಾಂಗು ಕೂಡ ತುಂಬ ಚೆನ್ನಾಗಿತ್ತು. ಆಗಲೇ ಹೇಳ್ದಂಗೆ ಬಂಗಾರ ತೆನೆ ತೆನೆಯೆಲ್ಲ ಬಂಗಾರಿ ಮನೆ ಮನೆಗೆ ಸಾಂಗ್ ಮಾಡಿದ್ರು. ಚಿಗುರಿದ ಕನಸು ಮೂವಿಯಿಂದ, ಶಿವರಾಜ್ ಕುಮಾರ್ ಸರ್ದು ಮೂವಿಯಿಂದ ಸಾಂಗ್ನ ಚೂಸ್ ಮಾಡಿದರು. ಸಾಂಗ್ ತುಂಬ ಚೆನ್ನಾಗಿತ್ತು. ಬಟ್ ಮಕ್ಳುಗಳು ಎಷ್ಟು ಮಕ್ಳುಗಳು ಅಂತಂದರೆ, ನನ್ನ ಮಗನ ನಾನು ಇವಾಗ ಇಲ್ಲಿ ಏನು ತೋರಿಸ್ದೆ ಅಷ್ಟೇ ನೋಡಿದ್ದು. ಇನ್ನು ಅದಾದಮೇಲೆ ಆ ಕಡೆ ಹೋದ ಈ ಕಡೆ ಹೋದ ಎಲ್ಲಿ ಹೋದ ಅಂತಲೇ ಗೊತ್ತಾಗಲಿಲ್ಲ ನನಗೆ. ಮಕ್ಳುಗಳು ಆಗಲೇ ಹೇಳ್ದಂಗೆ ಉದ್ದ ಇರೋ ಮಕ್ಳುಗಳನ್ನೆಲ್ಲ ಹಿಂದೆ ಮುಂದೆ, ಕುಳ್ಳ ಇರೋ ಮಕ್ಳುಗಳನ್ನೆಲ್ಲ ಹಿಂದೆ ಹಾಕಿದ್ರು ಅಂತಲೇ ಹೇಳ್ಬೋದು. ಹಾಗೆ ಅವರು ಪರ್ಫಾರ್ಮೆನ್ಸ್ ನೋಡೇ ಇಲ್ಲ, ಯಾರು ತುಂಬ ಚೆನ್ನಾಗಿ ಮಾಡ್ತಾರೋ ಅವ್ರನ್ನ ಮುಂದೆ ಹಾಕೋಣ, ಕಾ ಚೆನ್ನಾಗಿ ಬರದೇ ಇರೋ ಮಕ್ಳುಗಳ್ನ ಸ್ವಲ್ಪ ಹಿಂದೆ ನಿಲ್ಸೋಣ ಅಂತಲೂ ಇಲ್ಲ, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಮಕ್ಕಳನ್ನ ತೊಗೊಳ್ಳೋಣ ಅಂತಲೂ ಇಲ್ಲ. ನೋಡ್ತಾ ಇರ್ಬೋದು ನೀವು ಸ್ಟೇಜ್ ಪೂರ್ತಿ ಎಷ್ಟು ಕವರ್ ಆಗಿದೆ ಅಂತ. ಮಕ್ಳುಗಳಿಗೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡೋದಕ್ಕೂ ಕೂಡ ಅಷ್ಟು ಸ್ಪೇಸಾಗಿ ಸ್ಪೇಸ್ ಇದೆ ಅಂತಲೇ ಅಂತ ಅನ್ನಿಸ್ತಿರ್ಲಿಲ್ಲ. ಹಂಗೂ ಹಿಂಗೂ ಮಾಡಿ ಏನೂ ಮಾಡೋಕ್ಕಾಗಲ್ಲ. ಪರ್ಫಾರ್ಮೆನ್ಸ್ ಇನ್ನೇನು ಫೈನಲ್ ಮುಗೀತಾ ಬಂತು. ಇದೇನಪ್ಪ ಇಷ್ಟೊಂದು ಡಲ್ ಆಗೋಯ್ತು ಅಂತ ಅಂದ್ಕೊಳ್ಳುವಷ್ಟರಲ್ಲೇ ಒಂದು ರಿದಮ್ ಆಗಿರುವಂಥ ಸಾಂಗಿಗೆ ಪರ್ಫಾರ್ಮೆನ್ಸ್ ಬಂದೇ ಬಿಡ್ತು. ಲಾಸ್ಟಲ್ಲಿ ನಮಗೆ ಈ ಪ ಇದೊಂದು ಡ್ಯಾನ್ಸ್ನ ನೋಡೇ ತುಂಬ ಅಂದರೆ ತುಂಬ ಖುಷಿಯಾಯಿತು. ನನಗೆ ಅಂತಲ್ಲ, ಸ್ಕೂಲಲ್ಲಿರೋರು ಪೂರ್ತಿ ಸಾಂಗ್ ಸ್ಟಾರ್ಟ್ ಆದಾಗಲಿಂದ ಎಂಡ್ ಆಗೋ ತನಕ ಅದೇ ಎನರ್ಜೆಟಿಕ್ಕಲ್ಲಿ ಕ್ಲಾಪ್ಸ್ನ ಹಾಕಿದ್ರು. ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ದಂಪವರೆ ಲಾಸ್ಟ್ ಲಾಸ್ಟ್ ಸಾಂಗ್ ಬಂದು ದಂಪವರೆ ದಂಪವರೆ. ಸ್ಟಾರ್ಟಿಂಗ್ ಯಾವುದೋ ಸಾಂಗ್ ಬಂತು, ಸಾರಿ ಮರ್ತೋಯ್ತು, ಬೇಜಾರು ಮಾಡ್ಕೋಬೇಡಿ. ಆರ್ಮಿ ಆರ್ಮಿ ಡ್ರೆಸ್ಸಲ್ಲಿ ಸ್ಟೆಪ್ ಮಾಡ್ತಾ ಇರೋದು ಗೊತ್ತೇ ಇರುತ್ತೆ. ಇಂಡಿಯಾಗೋಸ್ಕರನೇ ಇಂಡಿಯಾ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಸಾಂಗು ಕೂಡ ತುಂಬ ಚೆನ್ನಾಗಿರುವಂಥ ಸಾಂಗ್ನ ಸೆಲೆಕ್ಟ್ ಮಾಡಿದರು. ಮಕ್ಳುಗಳು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಬೇಕಾಗಿರುವಂಗೆ ಅಲ್ಲೇ ನೋಡ್ತಾ ಇರ್ಬೋದು. ಮಧ್ಯದಲ್ಲಿ ಒಂದು ನಮ್ಮ ಇಂಡಿಯಾ ಮ್ಯಾಪ್ ಬರುತ್ತೆ. ಅದಾದಮೇಲೆ ಇಂಡಿಯಾ ಧ್ವಜನ ಕೂಡ ಹಾರಿಸ್ತಿರ್ತಾರೆ. ಅದ್ರ ಜೊತೆಗೆ ಪುನೀತ್ ರಾಜ್ಕುಮಾರ್ ಸರ್ದು ದಂಪವರೆ ದಂಪವರೆ ಸಾಂಗ್ ಬಂತು ನೋಡಿ, ಎಲ್ಲರೂ ಫನ್ವಂಗೆ ಆಗೋಯ್ತು. ಸಖತ್ ಪರ್ಫಾರ್ಮೆನ್ಸ್ ಅಂತ ಹೇಳಿದ್ರೆ ನಾ ಇವತ್ತಿನ ಒಂದು ಆ್ಯನಿವಲ್ ಡೇ ಫಂಕ್ಷನಲ್ಲಿ ಇದೇನೇ ಆಗಿರುತ್ತೆ. ಮಸ್ತ್ ಮಜಾ ಮಾಡಿದ್ವಿ. ಸ್ಟಾರ್ಟಿಂಗಿಂದ ಬಂದಾಗಲಿಂದ ಬೋರ್ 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 ಅನ್ನಿಸ್ತಾಯಿತ್ತು, ಯಾಕಪ್ಪ ಅಂತ ಅನ್ನಿಸ್ತಾಯಿತ್ತು. ಫಸ್ಟ್ ಲಾಸ್ಟಲ್ಲಿ ಈ ಡ್ಯಾನ್ಸ್ನ ನೋಡಿ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಒಂದು ಏನಪ್ಪ ಏನು ಹೇಳೋಕ್ಕಾಗಲ್ಲ, ನಮ್ಮ ಒಂದು ದೇಶದ ಸಾಂಗ್ ಬರುತ್ತೆ, ನಮ್ಮ ದೇಶಕ್ಕೆ ಪ್ರಮುಖವಾದಂಥ ಒಂದು ಇದರಿಂದ ಒಂದು ಪರ್ಫಾರ್ಮೆನ್ಸ್ ಬರುತ್ತೆ ಅಂತಂದರೆ ಒಳಗಡೆ ಏನೋ ಒಂದು ದೇಶಭಕ್ತಿ ಅದಾಗದೇ ಮೂಡ್ಬಿಡುತ್ತೆ ಅಂತಲೇ ಹೇಳ್ಬೋದು. ರೋಮಗಳೆಲ್ಲ ಎಷ್ಟು ಇದಾಗ್ತಿತ್ತು ಅಂತಂದರೆ ನಿಜವಾಗ್ಲೂ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಖುಷಿ ಅನ್ನಿಸ್ತಾಯಿತ್ತು. ದೇಶಭಕ್ತಿ ದೇಶ ಪ್ರೇಮ ಅಂತಂದ್ರೇ ಹಂಗೆ, ಅದು ಹೇಳಿ ಕೇಳಿ ಬರುವಂಥದ್ದಲ್ಲ ಅಲ್ವೇ ಅಲ್ಲ, ಮನಸ್ಸಿಂದನೇ ಹುಟ್ಬಿಡುತ್ತೆ. ಆಲ್ಮೋಸ್ಟು ಪರ್ಫಾರ್ಮೆನ್ಸ್ ಅಂತೂ ಸಖತ್ತಾಗಿ ಮೂಡಿಬಂತು. ಇದ್ದದ ಪ ಇದ್ದದಂಥ ಎಲ್ಲ ಡ್ಯಾನ್ಸ್ಗಳಿಗೂ ಇದು ತುಂಬ ಅಂದರೆ ತುಂಬಾ ಲಾಂಗ್ ಇತ್ತು ಅಂತಲೇ ಹೇಳ್ಬೋದು. ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಇದೊಂದೇ ಸಾಂಗ್ ಆಗಿತ್ತು. ತುಂಬ ಅಂದರೆ ತುಂಬ ಮಕ್ಳುಗಳಿದ್ದರು. ಕಾನ್ಸೆಪ್ಟ್ ವೈಸು ಎರಡು ರೋಲ್ ಇರುತ್ತೆ. ಫಸ್ಟು ಇಲ್ಲಿ ಈಗ ಮುಂದೆಗಡೆ ಏನು ನಿಂತಿದ್ದಾವೆ ಅವು ಮಾಡಿಬಿಟ್ಟು ಹೊರ್ಟೋಗ್ತವೆ. ಅದಾದಮೇಲೆ ಹಿಂದೆಗಡೆ ಇರುವಂಥ ಟೆಂತ್ ಹುಡುಗರು ಅಂತ ಅನ್ಕೋತೀನಿ, ಅವ್ರ ಪರ್ಫಾರ್ಮೆನ್ಸ್ ನಡೀತೆ. ಅದಾದಮೇಲೆ ಇವರು ವಾಪಸ್ ಬಂದು ಸ್ಟೇಜ್ ಮುಂದೆಗಡೆ ನಿಂತ್ಕೊಳ್ಳುವಂಥದ್ದು ಅಲ್ಲಿ ನೋಡಿಸ್ತಾ ಇರ್ಬೋದು. ಸ್ಟೇಜ್ ಮೇಲೆ ಅಲ್ಲಿ ಕೂಡ ಪರ್ಫಾರ್ಮೆನ್ಸ್ ನಡೀತಾ ಇದೆ. ಈ ರೀತಿಯಲ್ಲಿ ಮಾಡಿದರು ಕಾನ್ಸೆಪ್ಟನ್ನ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಕ್ ಈ ಮಕ್ಳುಗಳು ಪೂರ್ತಿ ಎಲ್ಲ ಟೋಟಲ್ ಮಕ್ಳುಗಳು ಬಂದು ನಿಂತ್ಕೊಂಡು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಾಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಆರ್ಮಿ ಡ್ರೆಸ್ಸಲ್ಲಿನೇ ನನ್ನ ಬೆಸ್ಟಿ ಮಗ ಇದ್ದಿದ್ದು. ಒಂದು ಪರ್ಫಾರ್ಮೆನ್ಸ್ ಮುಗಿದ್ಮೇಲೆ ದೊಡ್ಡಮ್ಮ ನನಗೆ ಜಾಸ್ತಿ ಕೂತ್ಕೊಳ್ಳೋಕ್ಕಾಗಲ್ಲ, ಇಷ್ಟೊತ್ತು ಕೂತಿದ್ದೆ ಜಾಸ್ತಿ ಆಯಿತು ಕಣವ, ಆಗ್ತಾಯಿಲ್ಲ ನನಗೆ, ಹೊರಡ್ತೀನಿ ನಾನು ಅಂತ ಹೇಳಿ ಅವರು ಹೊರಟರು. ಊರಿಗೆ ಹೋಗ್ಬೇಕಿತ್ತಂತೆ, ಅಂದರೆ ನಮ್ಮ ಊರಿಗೆ, ನಮ್ಮ ಅಪ್ಪ ಮನೆಗೆ ಹೋಗ್ಬೇಕಿತ್ತಂತೆ. ನಾನು ಹೊರಡ್ತೀನಿ, ಏನು ಬಸ್ ಗೀಸ್ ಹಿಡ್ಕೊಂಡು ನಾನು ಊರಿಗೆ ಹೋಗೋಷ್ಟರಲ್ಲಿ ಸಂಜೆ ಆಗೋಯ್ತಿತ್ತೆ, ಮೋಡ ಗಾಳಿ ಬೇರೆ, ಮಳೆ ಬಂದುಬಿಟ್ರೆ ಆಗಲ್ಲ ಅಂತ ಹೇಳಿ ದೊಡ್ಡಮ್ಮ ಹೊರಟ್ರು. ಸರಿ ಅಂತ ಹೇಳಿ ಇದು ಬಂದು ಲಾಸ್ಟ್ ಪರ್ಫಾರ್ಮೆನ್ಸ್ ಆಗಿರುತ್ತೆ ಆ್ಯನಿವಲ್ ಡೇದು. ಆವಾಗಲೇ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಅಲ್ವಾ, ಇದು ಬಂದು ನವದುರ್ಗೆಯರ ಏನು ಮಹಿಷಾಸುರ ಮರ್ದನ ಮಾಡುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ ಅಂತ. ಹೌದು, ಅದೇನೇ ಆಗಿತ್ತು ಇದು. ಇದನ್ನು ಕೂಡ ತುಂಬ ಚೆನ್ನಾಗಿ ಬಂತು. ಕಾಸ್ಟ್ಯೂಮ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಮಕ್ಳುಗಳನ್ನು ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಸಾಂಗ್ ಕೂಡ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಮಕ್ ಈ ಮಕ್ಳುಗಳ ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಷ್ಟ ಆಯಿತು. ಆ ಸಾಂಗಿಗೆ ಬೇಕಾಗಿರುವಷ್ಟು ರಿದಮಲ್ಲಿ ಆ ಸಾಂಗಿಗೆ ಬೇಕಾಗಿರುವಷ್ಟು ಪರ್ಫಾರ್ಮೆನ್ಸ್ನ ಈ ಮಕ್ಳುಗಳು ಕೊಟ್ಟರು. ಲಾಸ್ಟಲ್ಲಿ ಇದೇ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು. ಈಗ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಕೂಡ ಮನೆ ಕಡೆ ಹೊರಟ್ವಿ. ಇನ್ನೇನಿಲ್ಲ, ಪ್ರೋಗ್ರಾಮ್ ಮುಗೀತು, ಮನೆಗೆ ಹೊರಡೋದು ಅಷ್ಟೇ.
ಹಾಗೆ ಇವಾಗ ಹೊರಗಡೆ ಬಂದು ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಎಲ್ಲ ಸೇರಿಕೊಂಡು ಒಂದು ಫೋಟೋ ಕೂಡ ತಗೊಂಡ್ವಿ. ಹಾಗೆ ತುಂಬ ಜನಕ್ಕೆ ಪ್ರಶ್ನೆ ಆಗಿತ್ತು ಇದು, ನಿಮ್ಮ ಬೆಸ್ಟಿ ಯಾಕೆ ವ್ಲಾಗ್ನ ಮಾಡ್ತಾಯಿಲ್ಲ, ವೀಡಿಯೋ ಮಾಡ್ತಾಯಿಲ್ಲ ಅಂತ. ನನ್ನ ಒಂದು ಇನ್ಬಾಕ್ಸ್ ಮೆಸೇಜಲ್ಲಿ ತುಂಬ ಅಂದರೆ ತುಂಬಾ ಕಮೆಂಟ್ ಪಾಸ್ ಆಗ್ತಾಯಿತ್ತು. ಅವರಿಗೆಲ್ಲ ಇವತ್ತು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅವಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ಅವಳು ಯಾವುದೇ ಥರದ ವೀಡಿಯೋನ ಮಾಡೋಂಗಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅವಳು ಇವತ್ತು ಕೂಡ ಪ್ರೋಗ್ರಾಮ್ಗೆ ಬರೋದಿಲ್ಲ. ಆದರೆ ಮಗ ತುಂಬ ಅಂದರೆ ತುಂಬಾ ಫೋರ್ಸ್ ಮಾಡಿದ್ರಂತೆ, ಪೇರೆಂಟ್ಸ್ ಎಲ್ಲರೂ ಬರ್ತಾರೆ ಬನ್ನಿಯಮ್ಮ ಬನ್ನಿಯಮ್ಮ ಅಂತ. ಮಗನಿಗೆ ಮೇ ಬೇಜಾರು ಮಾಡೋದು ಬೇಡ ಅಂತ ಹೇಳಿ ನೋಡ್ತಾ ಇರ್ಬೋದು ನೀವು, ಅವಳು ಫುಲ್ಲು ಕವರ್ನ ಮಾಡಿಕೊಂಡು ಜಾಕೆಟು ತಲೆ ಕಟ್ಕೊಂಡು ಮಾಸ್ಕ್ ಹಾಕ್ಕೊಂಡು ಸಾಕ್ಸ್ ಹಾಕ್ಕೊಂಡು ಫುಲ್ಲು ಕವರ್ ಮಾಡಿಕೊಂಡು ಬಂದಿದ್ದು. ಆದಷ್ಟು ಬೇಗ ಬರ್ತಾಳೆ, ರಿಕವರ್ ಆಗ್ತಾಳೆ, ಕಮ್ಬ್ಯಾಕ್ ಆಗ್ತಾಳೆ. ಮಿಸ್ ಮಾಡದೆ ಅವಳು ವ್ಲಾಗ್ಗಳನ್ನು ಕೂಡ ನೋಡ್ತಾ ಇರಿ, support ಮಾಡ್ತಾಯಿರಿ. ಯಾರಿಗಾದರೂ ಗೊತ್ತಿಲ್ಲ ಅಂತಂದರೆ ಆಶಾ ನವೀನ್ ವ್ಲಾಗ್ ಅಂತ ಹೇಳಿ ಸರ್ಚ್ ಮಾಡಿ ಸಿಗ್ತಾಳೆ, ನೋಡಿ support ಮಾಡಿ. ಅವಳನ್ನು ನೋಡಿದ್ದು ನನಗೂ ತುಂಬ ಖುಷಿಯಾಯಿತು. ಆ್ಯಂಡ್ ಇವರು ನಮ್ಮ ವೆಸ್ಟಿ ಅವರು ವಾರ್ಗಿತಿ ತೋರ್ಸಿದ್ದೀನಿ ಜ್ಯೋತಿ ಅಂತ ಹೇಳಿ. ಅವ್ರನ್ನ ನಾವು ಆಲ್ರೆಡಿ ಅಲ್ಲಿ ಫೋಟೋ ಕೂಕೊಂಡ್ವಿ. ಅವ್ರು ಗುಡು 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 ಅಂತ ಹೊರಗಡೆ ಓಡೋಗ್ಬಿಟ್ಟು ನಿಂತ್ಕೊಂಡವ್ರೆ. ಹಾಗಾಗಿ ಲಾಸ್ಟಿಗೆ ಒಂದು ಸೆಲ್ಫಿ.
ನಡಿ ಮನೆಗೆ ಹೋಗದ.
ನವೀನಣ್ಣ ಅಲೆ ಅಲ್ಲಿ ಕಾಯ್ಕಂಡು ಇಲ್ಲ, ಹೊರಡ್ತೀವಿ ಹೊರಡ್ತೀವಿ.
ಮನೆಗೆ.
ಅಲ್ಲ, ಅಕ್ಕವ್ರ ಮನೆ ಹತ್ರ ಏನೋ ಕೆಲಸದವ್ರನ್ನ ಬಿಟ್ಟಿದ್ದಾರೇನೋ, ಬರ್ತೀವಿ.
ನಡಿ ಹೋಗಿ ಬಂತೆ ಶೀಲಾ. ಮಾಡ್ಕೊಂಡು ಹೋಗಿ.
ಮೊದಲು ನೀವು ಹುಷಾರಾಗಿ ಬನ್ನಿ.
ಅವತ್ತು ಹಿಂಗೆ ಅಂದ್ರಿ, ಹುಷಾರಾಗಿ ಬರ್ತೀನಿ ಅಂತ ಹೇಳಿ.
ಹುಷಾರಾದ್ಮೇಲೆ ಬಂದು ಖುಷಿ. ಹುಷಾರಾಗ್ತಾ ಇದ್ರೆ.
ಅದೇ ಅದೆಲ್ಲ ಸರಿ ಹೋಗಲ್ಲ, ನೀವು ಮಾಡಿಸ್ಕೋಬೋದು, ನಮಗ್ ಸರಿ ಹೋಗಲ್ಲ.
ನಾಳೆ ಯಾವತ್ತೇ ನಳ ಮಹಾರಾಜರ ಹತ್ರನೇ ಅಡುಗೆ ಮಾಡಿ ಕಂಡಿಡಿದ್ರು ಕಂಡು ಅಡುಗೆ ಮಾಡಿದ್ರೆ ಇಷ್ಟು ಮಟ್ಟಿಗೆ.
ಇವಾಗ ಫೈನಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ ಫ್ರೆಂಡ್ಸ್. ಇದೇನಿಲ್ಲ, ಇವತ್ತು ಒಂದು ಚಿಕ್ಕ ನನ್ನ ಮಗನ ಆ್ಯನ್ಯುವಲ್ ಡೇ ಫಂಕ್ಷನ್ ವ್ಲಾಗ್ ಆಗಿರುತ್ತೆ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಫೈನಲಿ ನನ್ನ ಕೇ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ನಿಮ್ಮ ಬೆಸ್ಟಿ ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ ಅಂತ. ಅದಕ್ಕೂ ಕೂಡ ತುಂಬ ಜನಕ್ಕೆ ಉತ್ತರ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. Thank you so much and love you all.